ಅವಾಗ ಅವಾಗ.
ಈಟ ನಂಬುದು ಕೇಳ.
ನಾ
ಏಯ್ ಮೊದಲ ಬಿಜಾಪುರ ಮಂದಿ.
ಏ ಬರ್ಲಿ ಸೌಂಡ್ ನಮ್ ಹೆಣ್ಮಕ್ಳದು.
ಏಯ್ ಏಯ್ ಮುಂದೆ ಹೋಗ್ಬಿಡ ಬಾ, ಹೊಳೆ ಬರೋದಿಲ್ಲ ನೀ ಕ್ಯಾಮ್ರಾಮ್ಯಾನ್ ಇಬ್ಬರದಾರ.
ಯಾಕ ನನ್ನನ್ ಕಾಪಾಡಕ್ ನಮ್ ಹೆಣ್ಮಕ್ಳು ಅದಾರ.
ಅವಿ ಹುಲಿ ಕೈಯ ಸಿಕ್ಕಿಂದ ಯಾರು ಬರೋದಿಲ್ಲ.
Hello hello, excuse me, tear tear
ಆ ಟಯರ ಟೇರ
tear tear, ರುಕೋ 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 ಥೋಡಾ. ಒಂದ್ಸಲ ಜೋರಾಗಿ ಹೆಂಗ ಅವರೆಲ್ಲ ಹೆಂಗ್ ಕಿರಿಸ್ತಾರಲ್ಲ ಆ ತರ ಸೌಂಡ್ ಬರ್ಬೇಕ ನಮ್ ಹೆಣ್ಮಕ್ಳದು. ನೀವು ಸುಮ್ಮಕೊಂಡ್ರ ಬಗೆ ಹರಂಗಿಲ್ಲ ಇದು. ಬರ್ಲಿ ನಮ್ಮ ಲೇಡಿ ಟೈಗರ್ಸ್, ಹುಲಿಗಳು.
ಏನ ಮತ್ತೆ ಎಲ್ಲಿ ಹಾಕದಾವ?
ಓಯ್ ಓಯ್, ನೀವು ಹುಲಿ ಅಂತ ಹೇಳ್ತೀರಿ, ಇಲಿ ಅಂತ ಹೇಳ್ತೀರಿ, ಸಿಂಹ ಅದಿನ ಅಂತ ಹೇಳ್ತೀರಿ.
ಏಯ್ ಕಾಡಲ್ಲಿದ್ರು ಹುಲಿನ, ನಾಡಲ್ಲಿದ್ರು ಹುಲಿ ಹುಲಿನ ಇವು.
ಮನ್ಯಾಗ
ಅದು ಮೊದಲಿತ್ತ, ಈಗಿಲ್ಲ
ಆಹಾ ಅವೆಲ್ಲ ಗೊತ್ತೈತಿ ಮನ್ಯಾಗ ಏನಾಗಿರ್ತೀರ ಅನ್ನೋದ.
ಕಾಕ.
ಸುಮ್ಮಿರ್ರಿ.
ಈಗ ಏರ್ಟೆಲ್ ಟವರ್ ಬರ್ಲಿಲ್ಲ ಅಂದ್ರೆ ಜಿಯೋ ತೊಳುದು. ಈಗ ಜಿಯೋ ಇಲ್ಲ ಅಂದ್ರೆ BSNL. ಹಾ ಡೊಕಾಮ ಇಲ್ಲ ನಮ್ಗೆ ಗೊತ್ತಾಯ್ತ ಅದು.
ಹೊರಗ ಅಣ್ಣ, ಏ ಹೊರಗ್ ಏನಾರ ಬ್ಯಾಡ್ತಿರ್ಬೇಕಾರ ಮನ್ಯಾಗ ಬಂದ ಮ್ಯಾಗ ನಾವ್ ಹೇಳ್ದಂಗ್ ಕೇಳಲೇಬೇಕ, ಹೌದಿಲ್ರಿ? ಆ ನೋಡಲ್ಲಿ ನಮ್ ಹೆಣ್ಮಕ್ಳು ನೋಡಲ್ಲಿ.
10 ರೂಪಾಯಿ ಲಿಫ್ಟ್ ಖರ್ಚು ಇವ್ರಿಗೆ ಇಟ್ಟಿರ್ಬೇಕಾದ್ರೆ 770 ರೂಪಾಯಿ ಕ್ವಾರ್ಟರ್ ಕೊಡಿ ಮಕ್ಕಳು ನಾವು.
ಓಯ್ ಓಯ್, ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡು.
ಹಾ ಅವಿ ಇಲ್ಲ ಬಾ,
ಹಾ, ನಮ್ ಹೆಣ್ಮಕ್ಳಂದ್ರ ಬ್ರ್ಯಾಂಡು ನಾ ಹೇಳಾತೀನಿ, ಹೌದಿಲ್ರಿ?
ಯಾರು ಹೇಳ್ದಾರ?
ನಮ್ ಹೆಣ್ಮಕ್ಳಂದ್ರ ಬ್ರ್ಯಾಂಡ್ ಇಲ್ರಿ? ಹೂ ಅನ್ರಿ, ಹೂ ಅನ್ರಿ.
ಯವ್ವ ನಿಮ್ ಬ್ರ್ಯಾಂಡ್ ಬಸ್ ಫ್ರೀ ಆಗಿದ್ ನೋಡಿ ನಾವು.
ಅದೇ ನಮ್ ಹವಾ, ಹವಾ ಅನ್ನೋದು.
ಏನ ಹವ? ಏಯ್ ಬಸ್ ತುಂಬಾ ನೀವ ಇದ್ರು ಬಸ್ ಹೊಡೆ ಒಬ್ಬ ಗಣಮಗದ ಅನ್ನೋದು ನೆನಪಿರ್ಲಿ ನಿಮಗೆ.
ಹವಾ ಹವಾ ಮೇಂಟೈನ್ ಮಾಡಿವಿ. ನಮಗೇನ್ ಓಡ್ಸಾಗ ಏನ್ ಡ್ರೈವಿಂಗ್ ಮಾಡೋ ಅವಶ್ಯಕತೆ ಇಲ್ಲ.
ನೀವ್ ಎದ್ರ ಕಮ್ಮದಿರಿ?
ನಾವ್ ಎದ್ರ ಕಂಬಿದೇವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಬಸ್ ಹೊಡಿತೀವಿ.
ಟ್ರ್ಯಾಕ್ಟರ್ ಹೊಡಿತೀರಿ, ಸೈಕಲ್ ಹೊಡಿತೀರಿ, ಬಸ್ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಏ ಇಲ್ಲ, ಏ ಇಲ್ಲ ಇಲ್ಲ, ಹಂಗೇನೂ ಮಾಡಂಗಿಲ್ಲ ನಾವು.
ನೀವ್ರ ಚಲೋ ಮಾಡಿಂದ 120 ಐತೈತಿ, 740 ರೂಪಾಯಿ ಆಗೈತಿ ಈಗ.
ನಾವು ಪ್ಯೂರ್ ಆಗಿ ಕೇಸರಿ ಹಾಕೊಂಡು ಇದು ಕುಡಿತೀವಿ ನಾವು.
ಹಾ ನೀ ಯಾಕಿಟ್ಟ ಬೆಳಗದ ಅನ್ನೋದು ಗೊತ್ತಾತ್ ಬಿಡ.
ಯಾಕೆ ಹೇಳು?
ನಿಮ್ಮ ಅಕ್ಕ ಬರ್ಲಿ ತಡಿ ಹೇಳ್ತೀನಿ. ಏ ಯಾಕೆ ಕೇಳಿದ ಕರ್ಕೊಂಬರ್ರಿ ಅಣ್ಣ, ಸ್ವಲ್ಪ ಜಾಗ ಬಿಡ್ರಿಪ್ಪ, ಅದ ಟವರಸ್ ಭಾಳ ದೊಡ್ಡದೈತಿ, ಅದಕ್ಕೆ ಇಟ್ಟಿಟ್ಟಾದ್ರೆ ಜಾಗ ಸಾಲೋದಿಲ್ಲ.
ಆ ನಮ್ಮ ಹೆಣ್ಮಕ್ಳಿಗೆ ಬಾಳ ಖುಷಿ ಆಯ್ತ್ರಿ, ಬಾಳ ಚಂದ ಕುಂತೀರಿ.
ನನಗ್ ಭಾಳ ಆನಂದ ಆತ ಇವತ್ತ.
ಯಾಕೆ ಹೇಳು?
ಧಾರಾವಾಹಿ ಬಿಟ್ಟು ಇಟ್ಟು ಮಂದಿ ಬಂದಾರಲ್ಲ.
ಅದೇ ಆಕ್ಚುಲಿ ನಾವ್ ಬರ್ತೀವಿ ಅಂತ ಹೇಳಿ ಇಷ್ಟು ಜನ ಬಂದಾರ.
ತಡಿ ಏಯ್ ಅಣ್ಣ ಕರೆ ಹೇಳ್ರಿ, ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ ಕೈ ಎತ್ರಿ. ಒಬ್ರಿಲ್ಲ
ಅಕ್ಕ, ಇದು ಮಾನ ಮರ್ಯಾದೆ ಪ್ರಶ್ನೆ, ಇದು ನಮ್ಮ ಹೆಣ್ಮಕ್ಳದು.
ತಡಿ. ಏಯ್ ಬಲವಂತವಾಗಿ ಎತ್ತ ಬರ್ರಿ, ಚೋಳ ಕಡಿತ ನೋಡ್ ಮತ್ತ. ವೀರು ಜಮಖಂಡಿನ ಮೈಲಾರಿನ ನೋಡಿ ಕೆಟ್ಟ ಮಂದಿ ಬಂದಿರಿ.
I love you brothers, thank you.
ನನಗ ಲಕ್ಷ್ಮಿಗೆ ಪಲ್ಲವಿ ನೋಡಕ್ ಎಷ್ಟ್ ಜನ ಬಂದಿರಿ?
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಯಾಕಂದ್ರ ಹೊಟ್ಟೆ ಕಿಚ್ಚ ಅವ್ರಿಗೆ, ನಮ್ಮ ಹೆಣ್ಮಕ್ಳು ಎಲ್ರು ಕೈ ಎತ್ತಿರಲ್ಲ, ಅವ್ರಿಗೆ ಹೊಟ್ಟೆ ಕಿಚ್ಚಿ ಬೀಳಾತೈತಿ.
ಅಲ್ಲಿ ನೋಡಿ ನಮ್ಮ ರೊಚ್ಚಿಗೆ ಎದ್ದಾನ.
ಹಾ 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 ಹಾ.
ಓಕೆ, ಈಗ ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ. ತದನಂತರದಲ್ಲಿ ಖ್ಯಾತ ಗಾಯಕಿ ಲಕ್ಷ್ಮಿ ವಿಜಯಪುರ ಅವರ ಅಕ್ಕ ಆಗಿರುವಂತಹ ನಮ್ಮ ಪಲ್ಲವಿ ಗಜೇಂದ್ರಗಡ ಅವ್ರನ್ನ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ, ನಿಜವಾಗಿ ರೀ ಬಹಳ ಮಸ್ತ್ ವೇದಿಕೆ ಮಾಡ್ರಿ ಅಣ್ಣ. ಕಮಿಟಿ ಅವರಿಗೆ ಬಾಳ ಅಂದ್ರೆ ಬಹಳ ಖುಷಿ. ವೇದಿಕೆಗೆ ಬರೋದ್ಲೇನ ನಮಗೆ ಹೆಂಗಂದ್ರ ಫುಲ್ ಜೋಶೆ ಬಂದೈತಿ ಇವತ್ತು. ಅಟ್ಟ ಚಂದ ವೇದಿಕೆ ಮಾಡಿಕೊಟ್ಟಿರಿ ಅಣ್ಣ. Thank you, thank you so much ಅಣ್ಣ, thank you.
Okay,
ಅದೇ ರೀತಿ ವೇದಿಕೆಗೆ ತಕ್ಕಂಗ ಸೌಂಡ್ ಕೊಡಾತಿ ನೀನು. ಇವತ್ತೇನು ವೈನಿ ಗುಡಿ ಸಿರಾ ತಿಂದೆ ಏನ? ನೀನು ಭಾಳ ರೊಚ್ಚಿಗೆ ಇವತ್ತು. ನಮ್ಮ ಬಾಗೇವಾಡಿ SK sound ಅವರಿಗೆ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಅನ್ನೋ ಅದ್ಭುತವಾದ ಧ್ವನಿವರ್ಧನ ನೀಡಿರುವಂತಹ.
ಈ ಒಂದು ನೃತ್ಯನ ನೋಡಿ ನಮ್ಮ ಕಂಟಪ್ಪ ಗುಂಡಿ ಬೆಳಗಾವಿ ಪೊಲೀಸರು ಇವರ ಕೂಡ 101 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆ ಕಂಟಪ್ಪ ಗುಂಡಿ ಬೆಳಗಾವಿ ಪೊಲೀಸರು,
ಯಾರ ಸರ್ ಎಲ್ಲಿದ್ರಿ?
ಆಮೇಲೆ ಸಾಹಿಬಗೌಡ ಜಲ್ಪುರ್ ಬೀಜ ಗೊಬ್ಬರ ಮಾರಾಟಗಾರರು ಇವರು ಕೂಡ ನಮ್ಮ ನೃತ್ಯಗಾರ್ತಿಗೆ 100 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
Okay, sound
Thank you.
ಎತ್ತು ನಿನ್ನ ಗಾಂಡಿವ. ಹಾ ಅಣ್ಣ, ಹಾಡ್ತೀವಣ್ಣ. ಹ್ಞೂ ಅಣ್ಣ, ನಿನ್ನ ಸಂಕಟ ನನಗೆ ಅರ್ಥ ಆಕೈತಪ್ಪ. ನೀರ ಹಾಕ್ಯಾನ ಇಲ್ಲ?
ಹೌದಾ?
ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳತಿ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳತಿ ನಾನಿನ್ನ, ಮರೆದುಲ್ಲ ಗೆಳತಿ ಸಾಯುವ ತನ ಈ ನನ್ನ ಜೀವನ, ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸಸಿ ನೀನ, ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸಸಿ ನೀನ.
ಹೌದಾ? ಆಹಾ, ಹೌದು ಮಾವ, ಹೌದು ಮಾವ.